ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ಸೊ that ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ನಿಮ್ಮ ಹಬ್ಬಗಳೇನೋ ಮುಗಿದೋಯಿತು, ಗೌರಿ ಮತ್ತು ಗಣೇಶನ ಹಬ್ಬ, ಬಟ್ ನಮ್ಮ ಹಬ್ಬ ಮುಗಿಯೋದಿಲ್ಲ. ಸೊ ಇದು ಬಂದು ನೆಕ್ಸ್ಟ್ ಡೇ ಒಂದು ವ್ಲಾಗ್ ಆಗಿರುತ್ತೆ. ಕೆಲವೊಂದು ರೀಸನ್ಸಿಂದ ಈ ಒಂದು ವಿಡಿಯೋ ನಾನು ಪೋಸ್ಟ್ ಮಾಡೋಕ್ಕಾಗಿಲ್ಲ. ಸೊ ನಾನು ಇದನ್ನು ಇವಾಗ ಪೋಸ್ಟ್ ಮಾಡ್ತಾಯಿದ್ದೀನಿ. Sorry for that. Ganesha ಎಲ್ಲ ಕೂರಿಸಿದ್ವಲ್ವ ನಾವು, ತ್ರೀ ಡೇಸ್ಗೆ ಅಥವಾ ಫೈವ್ ಡೇಸ್ಗೆ ನಾವು ಗಣೇಶನ ಬಿಡುವಂಥದ್ದು. ಸೊ ಆಲ್ಮೋಸ್ಟ್ ನಮ್ಮ ಒಂದು ಕುಟುಂಬದಲ್ಲಿ ಎಲ್ಲರೂ ಕೂಡ ನೀಲ್ಗಾರರಾಗಿರೋದ್ರಿಂದ ಎಲ್ಲರೂ ಕೂಡ ಈ ರೀತಿ ಒಂದು ಭಿಕ್ಷೆಯನ್ನು ಮಾಡಬೇಕಾಗತ್ತೆ. ವರ್ಷಕ್ಕೆ ಒಂದು ಸಾರಿ ಅಂದರೆ ಈ ಒಂದು ಹಬ್ಬ ಆಗುತ್ತಲ್ವ, ಗೌರಿ ಗಣೇಶ ಹಬ್ಬ, ಆದರೆ ಬೆಳಗ್ಗಿನ ನಾವು ಈ ರೀತಿ ಒಂದು ಬಿಳಿ ವಸ್ತ್ರವನ್ನು ಧರಿಸಿ ಮತ್ತು ಜೋಳಿಗೆ ಏನು ಕೊಟ್ಟಿರ್ತಾರೆ ಬೊಪ್ಪಣ್ಣಪುರದಿಂದ, ಅದು ಮತ್ತು ಬೆತ್ತವನ್ನು ಹಿಡಿದು ಮಂಟೇಸ್ವಾಮಿ ರಾಜಪ್ಪಾಜಿ ಭಿಕ್ಷೆ ಅಂತ ಹೇಳ್ತಾರೆ. ಸೊ ಆವಾಗ ನಾವು ಅಕ್ಕಿ ಮತ್ತು ಬೇಳೆ, ಬೆಲ್ಲ, ಎಲೆ ಅಡಿಕೆ, ಬಾಳೆಹಣ್ಣು, ಗಂಧದ ಕಡ್ಡಿ ಇದನ್ನೆಲ್ಲನೂ ಹಾಕಿ ಅವರಿಗೆ ಭಿಕ್ಷೆಯನ್ನು ಹಾಕಬೇಕು. ಯಾವುದೇ ಒಂದು ವೃತ್ತಿಯಲ್ಲಿದ್ದರೂ ಪರವಾಗಿಲ್ಲ, ಅವ್ರು ಡಾಕ್ಟರ್ಸೇ ಆಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, ಬಟ್ ನಾವು ಈ ಒಂದು ಪದ್ಧತಿಯನ್ನು ನಾವು ಮರೆಯುವಂತಿಲ್ಲ. ಸೊ ನಾವು ತಪ್ಪಿಸ್ತೇನೆ ಈ ರೀತಿ ಒಂದು ಹಬ್ಬದ ಬೆಳಗ್ಗೆ ಈ ರೀತಿ ಒಂದು ಐದು ಮನೆಗೆ ಭಿಕ್ಷೆಯನ್ನು ಮಾಡಬೇಕಾಗುತ್ತೆ. ಸೊ ನಾವು ಬೆಳಗ್ಗೆನೇ ಸ್ನಾನ ಎಲ್ಲ ಮುಗಿಸಿ ರೆಡಿ ಮಾಡ್ಕೊಬೇಕು, ಅವರು ಭಿಕ್ಷೆಗೆ ಬರ್ತಾರಲ್ವ. ಸೊ ಹಂಗಾಗಿ ಹಾಗೆಯೇ ಸತೀಶ್ ಅವರು ಕೂಡ ಸ್ನಾನ ಎಲ್ಲ ಮುಗಿಸಿ ದೀಪ ಎಲ್ಲ ಹಚ್ಚಿ ಅವರು ಕೂಡ ಭಿಕ್ಷೆ ಮಾಡಲಿಕ್ಕೆ ಅಂತ ರೆಡಿಯಾದರು. ಸೊ ಗಣೇಶನಿಗೆ ನೈವೇದ್ಯ ಎಲ್ಲ ಮಾಡಿ ಅವರು ಕೂಡ ಭಿಕ್ಷೆಗೆ ಈ ರೀತಿ ಒಂದು ಬಿಳಿ ವಸ್ತ್ರ ಇರುತ್ತಲ್ವ ಅದನ್ನೆಲ್ಲ ಕಟ್ಕೊಂಡು ರೆಡಿ ಮಾಡಿಕೊಂಡು ಸೊ ಅವರು ಕೂಡ ಒಂದು ಐದು ಮನೆಗೆ ಹೋಗಿ ಭಿಕ್ಷೆ ಎಲ್ಲ ಮಾಡ್ಕೊಂಡು ಬಂದರು. ಈ ರೀತಿ ನಮ್ಮ ಒಂದು ವಂಶದಲ್ಲಿ ಹುಟ್ಟಿರುವಂತಹ ಮೊದಲನೇ ಮಗ ಏನಿರ್ತಾರೆ ಅವರಿಗೆ ಕಂಪಲ್ಸರಿಯಾಗಿ ನಾವು ಮಂಟೇಸ್ವಾಮಿ ನೀಲ್ಗಾರಿಕೆಯನ್ನು ಬಿಡಿಸುವಂಥದ್ದು. ಬಟ್ ಎರಡನೇ ಮಗ ಇರ್ತಾರಲ್ವ, ಅಂದರೆ ಚಿಕ್ಕ ಮಗ ಇರ್ತಾನೆ, ಅವನಿಗೆ ಬೇಕಾದರೆ ನಾವು ಅರಸ್ಕೊಂಡಿರ್ತೀವಲ್ವ, ಆವಾಗ ಬೇಕಾದರೆ ನಾವು ಅವ್ರಿಗೂ ಕೂಡ ನೀಲ್ಗಾರಿಕೆ ಬಿಡಿಸ್ಬೋದು. ಕೆಲವೊಬ್ಬರು ಎರಡನೇ ಮಗನಿಗೆ ಬಿಡಿಸಲ್ಲ, ಬಟ್ ನಮ್ಮ ಮನೇಲಿ ಎಲ್ಲರಿಗೂ ಕೂಡ ನೀಲ್ಗಾರಿಕೆ ಬಿಡಿಸ್ತೀವಿ. ನಾನು ಜಸ್ಟ್ ಪಾದ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಅವರನ್ನು ಜೋಳಿಗೆ ಏನಿದೆ ಅದನ್ನು ಕೂಡ ಎಲ್ಲ ಪೂಜೆ ಮಾಡಿ ಆಮೇಲೆ ಅವ್ರಿಗೆ ಭಿಕ್ಷೆಗೆ ಕಳಿಸ್ತೇನೆ. ಮೊದಲ ಭಿಕ್ಷೆ ಬಂದು ನಮ್ಮ ಮನೆಯ ಭಿಕ್ಷೆ ಆಗಿರುತ್ತೆ. ಸೊ ಹಂಗಾಗಿ ಅವರಿಗೆ ಭಿಕ್ಷೆಯನ್ನು ನಾವು ಅಂದರೆ ಮನೆಯವರು ಎಲ್ಲ ಹಾಕುವಂಥದ್ದು. ಆನಂತರ ಇನ್ನೊಂದು ಐದು ಮನೆಗಳಿಗೆ ಹೋಗಿ ಅವರು ಭಿಕ್ಷೆಯನ್ನು ಮಾಡ್ಕೊಂಡು ಬರ್ಬೋದು ಈ ರೀತಿ. ಹಾಗೆಯೇ ನನ್ನ ಮೈದುನ ಕೂಡ ಅವರು ಕೂಡ ನಿಲ್ಗಾರಾಗಿರೋದ್ರಿಂದ ಅವರು ಕೂಡ ಭಿಕ್ಷೆ ಮಾಡಲಿಕ್ಕೆಲ್ಲ ಹೋಗ್ತಾಯಿದ್ರು. ಸೊ ನಮ್ಮ ಚಿಕ್ಕತ್ತೆ ಮನೆ ಸ್ವಲ್ಪ ದೂರ ಇರೋದ್ರಿಂದ ಅವರು ನಾ ಅಲ್ಲಿಗೂ ಕೂಡ ಹೋಗಿ ಭಿಕ್ಷೆ ಎಲ್ಲ ಮಾಡ್ಕೊಂಡು ಬಂದರು. ನನ್ನ ಮೈದುನ ನಮ್ಮ ಮನೆಗೆ ಬಂದಾಗ ನನಗೆ ಕ್ಲಿಪ್ಪಿಂಗ್ಸ್ ತಗೊಳಕ್ಕಾಗಲಿಲ್ಲ. ಸೊ ಯಾರೂ ಇರಲಿಲ್ಲ ಆ ಟೈಮಲ್ಲಿ, ಅತ್ತೆ ಇದ್ದರು. ಸೊ ಅವ್ರಿಗೆ ಅಷ್ಟೊಂದು ಫೋಟೋಸ್ ಎಲ್ಲ ತೆಗಿಯೋಕ್ಕೆ ಬರಲಿಲ್ಲ. ಸೊ ಹಂಗಾಗಿ ಅವರ ಒಂದು ಕ್ಲಿಪ್ಪಿಂಗ್ಸ್ ಮಿಸ್ ಆಯಿತು ಅಷ್ಟೇ.
ಹಾಗೆಯೇ ಇವತ್ತು ನಾವು ಭಿಕ್ಷೆ ಮಾಡಿದಂತಹ ಬೇಳೆ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಇದನ್ನೆಲ್ಲ ನಾವು ಏನು ಮಾಡ್ತೀವಿ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಮುಗಿಸಿ ನಾವು ಪ್ರತಿ ವರ್ಷ ವರ್ಷದ ಉಡುಕು ಅಂತ ಏನು ಹೇಳ್ತಾರೆ, ಆ ದಿವಸ ನಾವು ನಮ್ಮ ಮನೆ ದೇವರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಸೊ ಹಾಗೆಯೇ ಈ ದಿವಸನೇ ನಮ್ಮ ಒಂದು ಹಳ್ಳಿ ಮನೆ ಇದೆ ಅಲ್ವಾ, ಸೊ ಅಲ್ಲೂ ಕೂಡ ಹೋಗಿ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮುಗಿಸಿ ಆನಂತರ ನಾವು ಹೊಸವಾಡಿ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ಇದು ಬಂದು ಸತ್ತೆಗಾಲ ಹತ್ತಿರ ಬರುತ್ತೆ, ಅಂದರೆ ಕೊಳ್ಳೇಗಾಲ ಸೈಡು ಬರುವಂಥದ್ದು ಈ ಒಂದು ದೇವಸ್ಥಾನ, ಹೊಸವಾಡಿ ವೀರಭದ್ರ ಸ್ವಾಮಿ ಅಂತ ಹೇಳಿ. ಇದು ಬಂದು ನಮ್ಮ ಮನೆಯ ದೇವರಾಗಿರುತ್ತೆ. ಸೊ ಹಂಗಾಗಿ ನಾವು ತಪ್ಪಿಸ್ತೇನೆ ಪ್ರತಿ ವರ್ಷ ಈ ಹಾಗೆಯೇ ಎಲ್ಲರೂ ಮಿಸ್ ಮಾಡ್ದೇ ಎಲ್ಲರೂ ಕೂಡ ಹೋಗಿ ದರ್ಶನವನ್ನು ಮಾಡ್ಕೊಂಡು ಬರ್ತೀವಿ. ಹಾಗೆಯೇ ತುಂಬ ಹೊತ್ತು ಕಾಲ ಕಳೆದು ಕೂಡ ಬರ್ತೀವಿ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗ್ ಹೋದ ತಕ್ಷಣ ದೇವ್ರನ್ನ ನೋಡ್ಕೊಂಡು ಬರ್ತೀವಿ ಅಷ್ಟೇ, ಪೂಜೆ ಮಾಡಿಸಲ್ಲ. ಸೊ ಸ್ವಲ್ಪ ಹೊತ್ತು ಎಲ್ಲರೂ ಸೇರೋವರೆಗೂ ಅಲ್ಲೇ ಕೂತಿರ್ತೀವಿ. ಅಂದರೆ ಬೇರೆ ಬೇರೆ ಕಡೆಯಿಂದ ಎಲ್ಲ ಬರ್ತಾರಲ್ವ, ಸೊ ಅವರೆಲ್ಲ ಬರೋವರೆಗೂ ವೆಯ್ಟ್ ಮಾಡಿ ಸೊ ಆನಂತರ ನಾವು ಪೂಜೆಯನ್ನು ಮಾಡಿಸ್ತೀವಿ. ಸೊ ಇದೆಲ್ಲ ಬಂದು ನಮ್ಮ ಫ್ಯಾಮಿಲಿ ಮೆಂಬರ್ಸ್. ಸೊ ಇದು ಬಂದು ನಮ್ಮ ಬಿಗ್ ಫ್ಯಾಮಿಲಿ ಮೆಂಬರ್ಸ್ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಇದ್ದಾರೆ, ನಮ್ಮ ಮೈದನ ಹಾಗೆಯೇ ಮಾವ ಅಂದರೆ ಇದ್ದಾರೆ, ನಮ್ಮ ಚಿಕ್ಕತ್ತೆ ಮತ್ತು ನನ್ನ ಕೋ ಸಿಸ್ಟರ್ಸ್ ಮತ್ತು ಅತ್ತೆಯರು ಕೂಡ ಇದ್ದಾರೆ. ಆ್ಯಕ್ಚುಲಿ ಅತ್ತಿಗೆಯರು ಮತ್ತು ನಮ್ಮ ಅಪ್ಪ ಅಮ್ಮ ಕೂಡ ಬರ್ತಾಯಿದ್ರು, ಬಟ್ ಈ ಸಾರಿ ಅವರು ಬರೋಕ್ಕಾಗಲಿಲ್ಲ. ಸೊ ಹಂಗಾಗಿ ನಾವೇ ಎಲ್ಲರೂ ಹೋಗಿದ್ವಿ. ಲಾಸ್ಟ್ ಲಾಗಲ್ಲಿ ನಾನು ಹೇಳಿದ್ದೆ, ಗೌರಿ ಹಬ್ಬದವರೆಗೂ ನಾವು ಯಾವುದೇ ಒಂದು ಹೊಸ ಬಟ್ಟೆಗಳನ್ನು ಹಾಕ್ಕೊಳ್ಳೋಂಗಿಲ್ಲ ಅಂತ. ಸೊ ಈ ದಿವಸ ನಾವು ಹೊಸ ಬಟ್ಟೆಗಳನ್ನು ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೋದು. ಬಟ್ ನಾನು ಯಾವುದೇ ಹೊಸ ಸ್ಯಾರಿ ಏನೂ ಹಾಕ್ಕೊಂಡು ಹೋಗಲಿಲ್ಲ, ನಾರ್ಮಲಾಗಿ ಇತ್ತಲ್ವ ಮನೇಲಿ ಅದೇ ಸ್ಯಾರಿನ ಹಾಕ್ಕೊಂಡೋದೆ. ಸ್ಯಾರೀಸ್ ಇತ್ತು, ಬಟ್ ಬ್ಲೌಸ್ ಯಾವುದು ನಾನು ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. ನಿಮಗೆ ಗೊತ್ತಿದೆ ನಾನು ಎಷ್ಟು ಕೆಲಸ ಇತ್ತು ನನಗೆ ಅಂತ ಹೇಳಿ. ಸೊ ಹಂಗಾಗಿ ಬ್ಲೌಸ್ಗಳು ಯಾವುದು ಸ್ಟಿಚ್ ಮಾಡ್ಕೊಂಡಿರಲಿಲ್ಲ ಅಲ್ವಾ, ಹಾಗಾಗಿ ಮನೇಲಿರೋದನ್ನೇ ಒಂದು ವೇರ್ ಮಾಡಿದ್ದೆ ಅಷ್ಟೇ.
ಎಲ್ಲಾರನ್ನು ಮಾಡ ಹಂಗೆ ನಿಂತಿರ್ತವೆ ಅಲ್ಲಿ ಅವ್ರನ್ನೆಲ್ಲ ಅವ್ರನ್ನೆಲ್ಲ ಮಾಡ ಆ ಕಡೆದು.
ಸೊ ಪೂಜೆ ಎಲ್ಲ ಚೆನ್ನಾಗಿ ಆಯಿತು, ದೇವರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಎಲ್ಲರೂ ಹೊರಟ್ವಿ. ಸೊ ಆಟೋದಲ್ಲಿ ಬಂದಿದ್ದರು ನಮ್ಮ ಊರಿನವರು. ಸೊ ಅವರು ಕೂಡ ಹೊರಟಾದ್ಮೇಲೆ ನಾವು ಆ್ಯಕ್ಚುಲಿ ಅದಕ್ಕೆ ಬಂದು ಬಾಗ್ನ ಕಟ್ತಾರೆ ಗೌರಿ ಹಬ್ಬಕ್ಕೆ. ಸೊ ಅವರು ಹೇಳಿದ್ರು, ಬಾಗ್ನ ಕಟ್ಟಿದ್ದೀನಿ ನೀನು ತೊಗೊಂಡು ಹೊರಟೋಗುವೆ ಬಾ ಅಂತ ಹೇಳಿದ್ರಲ್ಲ. ಸೊ ದೇವಸ್ಥಾನದಿಂದ ಅದಕ್ಕೆ ಮನೆಗೆ ಹೋದ್ವಿ. ಸೊ ಅವರು ಬಾಗ್ನನ ಎತ್ತಿಟ್ಟಿದ್ರು. ಸೊ ಆ ಬಾಗ್ನನ ನನಗೆ ಕೊಟ್ಟರು. ಬಾಗಿನ ಎಲ್ಲ ತಗೊಂಡು ಹಾಗೆಯೇ ಎಲ್ಲರಿಗೂ ಕೂಡ ಕುಂಕುಮ ಎಲ್ಲ ಕೊಟ್ಟರು. ಸೊ ಹಾಗೆಯೇ ಕಾಫಿ ಟೀ ಎಲ್ಲ ಕುಡ್ಕೊಂಡು ನೆಕ್ಸ್ಟ್ ನಾವು ನಮ್ಮ ಊರಿಗೆ ಹೊರಟ್ವಿ. ಸೊ ಬಂದಮೇಲೆ ನೆಕ್ಸ್ಟ್ ಸಾಯಂಕಾಲ ಗಣೇಶನಿಗೆ ಏನೂ ಮಾಡಿರಲಿಲ್ಲ ಅಲ್ವಾ ಪ್ರಸಾದ ಅಂತ, ಅಂದರೆ ಎಡೆ ಎಲ್ಲ ಮಾಡಬೇಕಾಗಿತ್ತಲ್ವ. ಸೊ ಹಂಗಾಗಿ ಏನು ಮಾಡೋಣ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೆ. ಸೊ ಪ್ರಸಾದಕ್ಕೂ ಕೂಡ ಮಾಡಿ ಹಾಗೆಯೇ ನಮಗೆಲ್ಲ ಏನು ಸಾಂಬಾರೆಲ್ಲ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ಇವಾಗ ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ಸೊ ಹಂಗಾಗಿ ಚಿತ್ರಾನ್ನ ಮತ್ತು ಮೊಸರು ಅನ್ನ ಮಾಡಿಬಿಡೋಣ ಅಂತ ಹೇಳಿ ಇಲ್ಲಿ ನಾನು ಚಿತ್ರಾನ್ನ ಮತ್ತು ಮೊಸರು ಅನ್ನನ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಉದ್ದಿನ ವಡೆ ಆ ಥರ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನೆನೆ ಹಾಕ್ಬಿಟ್ಟು ಹೋದರೆ ನಾವು ಗ್ಯಾರಂಟಿ ಇರಲ್ಲ, ಅಕಸ್ಮಾತ್ ತುಂಬ ಲೇಟ್ ಆಗಿಬಿಟ್ರೆ ಉದ್ದಿನ ವಡೆ ಎಲ್ಲ ಮಾಡಲಿಕ್ಕಾಗಲ್ಲ ಅಂತ ಹೇಳಿ ನೆನೆ ಹಾಕಿರಲಿಲ್ಲ. ಸೊ ಹಾಗಾಗಿ ಚಿತ್ರಾನ್ನ ಮತ್ತು ಮೊಸರನ್ನ ಮಾಡಿಕೊಂಡೆ ಅಷ್ಟೇ. ಸೊ ಆನಂತರ ಮತ್ತೆ ಪೂಜೆ ಎಲ್ಲ ಮಾಡಿ ಸೊ ಚಿತ್ರಾನ್ನ ಮತ್ತು ಮೊಸರನ್ನ ಎಲ್ಲ ನೈವೇದ್ಯ ಮಾಡಿ ದೇವರಿಗೆ ಎಲ್ಲರಿಗೂ ಹಾಕ್ಕೊಟ್ಟೆ. ಚಿತ್ರಾನ್ನ ಮೊಸರನ್ನ ಬಿಸಿ ಬಿಸಿಯಾಗಿದ್ದರಿಂದ ಎಲ್ಲರೂ ಇಷ್ಟಪಟ್ಟು ಚಿತ್ರಾನ್ನ ಕೂಡ ತಿಂದರು. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ನಾನು ಮುಂಚೆ ಒಂದು ವಿಡಿಯೋ ಹಾಕಿದ್ದೆ, ಸ್ಯಾರಿ ಮೇಕ್ ಓವರ್ ಅಂದರೆ ಹಳೆಯ ಸೀರೆಗೆ ಹೊಸ ಮೆರುಗು ಅಂತ ಹೇಳಿ. ಆ ಒಂದು ವಿಡಿಯೋಗೆ ತುಂಬಾ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ, ತುಂಬಾ ಖುಷಿ ಆಗ್ತಾಯಿದೆ. Almost twenty eight thousand reach ಆಗಿದೆ ಇವಾಗ ವಿಡಿಯೋ. ಯಾರೆಲ್ಲ ನೋಡಿಲ್ಲ ಒಂದ್ಸರಿ ಹೋಗಿ ಚೆಕ್ ಮಾಡಿ. ಹಾಗೆಯೇ ಅತ್ತಿಗೆ ಕೊಟ್ಟಿದ್ದಂತಹ ಒಂದು ಬಾಗಿಣ ಏನಿದೆ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ಕೆಲವ್ರಿಗೆ ಡೌಟ್ ಇರುತ್ತೆ ಬಾಗಿಣಕ್ಕೆ ನಾವು ಏನೆಲ್ಲ ಹಾಕಬೇಕು ಅಂತ ಹೇಳಿ. ಸೊ ಇದಿಷ್ಟು ಐಟಮ್ಸ್ಗಳನ್ನು ಹಾಕಬೇಕಾಗುತ್ತೆ. ಹಾಗೆಯೇ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಪ್ರತಿಯೊಂದು ವೀಡಿಯೋಸ್ಗೂ ಕೂಡ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ವೀಡಿಯೋಸ್ನ ನೋಡಿ ಪ್ಲೀಸ್, ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋಸ್ ನೋಡಿ, ಹಾಗೆಯೇ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ ಹೊಸ ಹೊಸ ಕಂಟೆಂಟ್ಗಳ ಜೊತೆ, ಹೊಸ ಹೊಸ ವೀಡಿಯೋಗಳ ಜೊತೆ. ಸೊ ಇಲ್ಲಿವರೆಗೂ ನನ್ನ ವೀಡಿಯೋನ ವಾಚ್ ಮಾಡಿದಿರ ಅಂದರೆ ಯಾವುದಾದ್ರೂ ಒಂದು ಪಾರ್ಟ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಲೈಕ್ ಕೂಡ ಮಾಡೋದನ್ನು ಮರಿಬೇಡಿ. See in the next vlog. Till then bye, take care. ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಮತ್ತೆ ಹೊಸ ವೀಡಿಯೋದಲ್ಲಿ. ಬಾಯ್.